ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿ ನಿಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಗೊಳಿಸಲು ಕೆಲವು ಸಲಹೆಗಳು ನೀವು ನೋಡಲೇಬೇಕಾಗುತ್ತೆ. ನಿಮ್ಮ ಮತ್ತು ಇತರರ ಭಾವನೆಗಳಿಗೆ ಬೆಲೆ ಕೊಡಿ. ಎಲ್ಲವನ್ನು ತರ್ಕದಿಂದ ಅಳೆಯುವುದು ಬೇಡ. ದೊಡ್ಡ ಆದರ್ಶಗಳ ಜೊತೆಗೆ ಈ ಪ್ರಸ್ತುತ ವಾಸ್ತವವನ್ನು ಒಪ್ಪಿಕೊಳ್ಳಿ. ಸಲಹೆ ಕೊಡೋದಕ್ಕಿಂತ ಮುಂಚೆ ಇತರರು ಹೇಳೋದನ್ನು ಸಂಪೂರ್ಣವಾಗಿ ನೀವು ಕೇಳಿಸಿಕೊಳ್ಬೇಕಾಗುತ್ತೆ. ಪ್ರತಿದಿನ ನೀವು ಧ್ಯಾನ ಮಾಡುವುದು ಮತ್ತು ಓಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸಿಗೆ ಸ್ಥಿರತೆ ಸಿಗುತ್ತೆ. ವಿಶೇಷವಾಗಿ ಕುಂಭರಾಶಿಯವರಿಗೆ ಈ ಶನಿದೇವನ ಕೃಪೆ ಸದಾಕಾಲ ಇರುತ್ತೆ. ವಿಶೇಷವಾದ ಪರಿಹಾರ ಅಂತಲೇ ನಾವು ಅನ್ನಬಹುದು. ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲು ಪ್ರತಿ ಶನಿವಾರದಂದು ನೀವು ತಲೆ ಸ್ನಾನ ಮಾಡಿ ಹತ್ತಿರದ ಶನಿ ದೇವಸ್ಥಾನಕ್ಕೆ ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕಪ್ಪು ಎಳ್ಳಿನಿಂದ ಮಾಡಿದ ಈ 9 ಎಳ್ಳು ಬತ್ತಿಗಳನ್ನು ಹಚ್ಚಿ. ವಿಶೇಷವಾಗಿ ಶನಿವಾರ ಬರುವಂತಹ ಒಂದು ಈ ಅಮಾವಾಸ್ಯೆ ದಿನ ಕಪ್ಪು ಎಳ್ಳಿನಿಂದ ಸಿಹಿ ತಿಂಡಿ ಮಾಡಿ ಈ ದಾನ ಮಾಡಿ. ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ ಮತ್ತು ಸಾಲದ ಸಮಸ್ಯೆಗಳು ಕೂಡ ದೂರ ಆಗಿ ಹೀಗೆ ಮಾಡುವುದರಿಂದ ಶನಿದೇವನು ಪ್ರಸನ್ನನಾಗಿ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಖಂಡಿತ ನೀಡ್ತಾನೆ. ಈ ವಿಡಿಯೋ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂದರೆ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿ ಎಂದರೇ ಕೇವಲ ವಿಚಿತ್ರ ಭಾವನೆ, ಶೂನ್ಯ ವ್ಯಕ್ತಿತ್ವವಲ್ಲ. ಅವರೊಳಗೆ ಒಂದು ಮಾನವತಾವಾದಿ ಹೃದಯವಿದೆ. ಸಮಾಜಕ್ಕೆ ಒಳಿತು ಮಾಡುವ, ಭವಿಷ್ಯವನ್ನು ರೂಪಿಸುವ ಅದ್ಭುತ ಬುದ್ಧಿಶಕ್ತಿ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೇ ಪೂರ್ವಗ್ರಹವಿಲ್ಲದೆ ಎಲ್ಲರನ್ನ ಸಮಾನರಾಗಿ ಕಾಣುವ ಗುಣವಿದೆ. ಮೇಲ್ನೋಟಕ್ಕೆ ಇವರು ದೂರದಲ್ಲಿರುವ ಒಂದು ನಕ್ಷತ್ರದಂತೆ ಕಂಡರೂ ಅವರು ಇಡೀ ಮನುಕುಲಕ್ಕೆ ದಾರಿ ತೋರಿಸುವ ಜ್ಞಾನದ ಬೆಳಕು. ಯಾವುದೇ ಒಂದು ಕುಂಭರಾಶಿಯವರನ್ನು ಭೇಟಿಯಾದಾಗ ಅವರ ವಿಚಿತ್ರ ವರ್ತನೆಯ ಹಿಂದಿರುವ ಆ ವಿಶಾಲವಾದ ಮತ್ತು ಈ ಮಾನವತಾವಾದಿ ಆತ್ಮವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ.
ಈ ನವೆಂಬರ್ ತಿಂಗಳಿನಲ್ಲಿ ಜೀವನದಲ್ಲಿ ಬರುವ ಕಂಟಕಗಳ ಬಗ್ಗೆ ನಾವು ಈಗ ತಿಳಿಯೋಣ. ಈ ಮಾನವರ ಜೀವನದಲ್ಲಿ ಪ್ರತಿ ತಿಂಗಳು ಹೊಸ ಹೊಸ ಅನುಭವಗಳ ಬಾಗಿಲು ತೆರೆದುಕೊಳ್ತಾನೆ ಇರುತ್ತೆ. ಆದರೆ ಕೆಲವು ತಿಂಗಳುಗಳು ಪರೀಕ್ಷೆಯ ಸಮವಾಗಿರುತ್ತೆ. ಈ ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳು ಅಂತಹ ಒಂದು ಪರೀಕ್ಷಾತ್ಮಕ ಕಾಲದಂತೆ ಕಾಣಿಸುತ್ತೆ. ಈ ಸಮಯದಲ್ಲಿ ಗ್ರಹಗಳ ಚಲನೆ, ನವಗ್ರಹಗಳ ದೃಷ್ಟಿ, ಈ ಶನಿಯ ಸ್ಥಿತಿ, ರಾಹು ಕೇತುಗಳ ವ್ಯತ್ಯಾಸ ಇವುಗಳೆಲ್ಲ ಸೇರಿ ಅನೇಕ ರೀತಿಯ ಕಂಟಕಗಳನ್ನು ಉಂಟು ಮಾಡುತ್ತೆ. ಆದರೆ ಕಂಟಕ ಎಂದರೆ ಕೇವಲ ತೊಂದರೆ ಅಷ್ಟೇ ಅಲ್ಲ, ಅದು ಜೀವನದ ಒಳತೆಯನ್ನು ತೋರಿಸುವ ಈ ಪಾಠವೂ ಆಗುತ್ತೆ. ನವೆಂಬರ್ ತಿಂಗಳ ಆರಂಭದಲ್ಲೇ ಕುಂಭರಾಶಿಯವರ ಮನಸ್ಸಿನಲ್ಲಿ ಸ್ವಲ್ಪ ಈ ಅನಿಶ್ಚಿತೆಯ ಭಾವನೆ ಉಂಟಾಗುತ್ತೆ. ಕೆಲಸಗಳ ಬೇಗ ನಿಧಾನವಾಗುವ ಸಾಧ್ಯತೆ ಕೂಡ ಇದೆ. ಯೋಜನೆಗಳು ವಿಳಂಬಗೊಳ್ಳಬಹುದು. ಕೆಲವರು ನಂಬಿದ್ದವರು ದೂರವಾಗ್ತಾರೆ. ಇಂತಹ ಸಂದರ್ಭಗಳಲ್ಲಿ ಸಹನೆ ಮತ್ತು ಶಾಂತಿ ಅತ್ಯವಶ್ಯಕ. ಈ ತಿಂಗಳಿನಲ್ಲಿ ಶನಿ ತನ್ನ ಸ್ವಗೃಹದಲ್ಲಿದ್ದರೂ ಕೂಡ ಕುಂಭರಾಶಿಯವರ ಮೇಲಿನ ಈ ದೃಷ್ಟಿ ಸ್ವಲ್ಪ ಕಠಿಣವಾಗುತ್ತೆ. ಶನಿಯ ಈ ಸ್ಥಿತಿ ಕೆಲಸಗಳಲ್ಲಿ ನಿಧಾನಗತಿಯನ್ನು, ನಿರೀಕ್ಷೆಗೂ ಮೀರಿದ ಅಡೆತಡೆಗಳನ್ನು ಉಂಟು ಮಾಡುತ್ತೆ. ಸೂರ್ಯ ಮತ್ತು ಈ ಬುಧನ ಸಂಚಾರದಿಂದ ಉಂಟಾಗುವ ಈ ಬುದ್ಧಿ ವೈಕುಂಠವು ಕೆಲವು ಸಂದರ್ಭಗಳಲ್ಲಿ ಅಸ್ಪಷ್ಟ ನಿರ್ಧಾರಗಳ ಆಗಬಹುದು. ಈ ಮಂಗಳನ ದೃಷ್ಟಿಯಿಂದ ಉಂಟಾಗುವ ಪ್ರಭಾವದಿಂದ ಕ್ರೋಧದ ಪ್ರಯಾಣ ಹೆಚ್ಚಾಗುತ್ತೆ. ಕುಟುಂಬದ ಒಳ ಜಗಳಗಳು ಉಂಟಾಗುವ ಸಾಧ್ಯತೆ ಕೂಡ ಇದೆ. ಸಣ್ಣ ವಿಷಯಗಳು ದೊಡ್ಡ ವಾದ ವಿವಾದಗಳಿಗೆ ಕಾರಣವಾಗುತ್ತೆ. ಈ ಸಮಯದಲ್ಲಿ ಮಾತು ಸ್ವಲ್ಪ ನೀವು ಕಡಿಮೆನೇ ಆಡಬೇಕಾಗುತ್ತೆ. ಮಾತನಾಡುವ ಮುನ್ನ ಯೋಚಿಸುವುದು ಅತ್ಯಂತ ಮುಖ್ಯ. ಆರ್ಥಿಕ ಸ್ಥಿತಿ ಈ ತಿಂಗಳಿನಲ್ಲಿ ಅಸ್ಥಿರವಾಗುವ ಸಾಧ್ಯತೆ ಇದೆ. ಖರ್ಚುಗಳು ಏಕಾಏಕಿ ಹೆಚ್ಚಾಗುತ್ತೆ. ಕೆಲವು ಹಳೆಯ ಸಾಲಗಳು ತಲೆದೋರುವ ಸಾಧ್ಯತೆ ಕೂಡ ಇದೆ. ಹಣಕಾಸಿನ ನಿರ್ವಹಣೆಯಲ್ಲಿ ಜಾಗರೂಕತೆ ಅಗತ್ಯ. ಹೂಡಿಕೆಗೆ ಇದು ಸೂಕ್ತ ಸಮಯವಲ್ಲ. ಯಾರಾದರೂ ಹೊಸ ಯೋಜನೆಗೆ ಹಣ ಹಾಕಲು ಒತ್ತಾಯಿಸಿದರೆ ಅದನ್ನು ತಾತ್ಕಾಲಿಕವಾಗಿ ಮುಂದೂಡುವುದು ಒಳಿತು. ಕೆಲವರಲ್ಲಿ ಈ ವಂಚನೆಯ ಘಟನೆಗಳು ಸಂಭವಿಸುತ್ತೆ ಮತ್ತು ಈ ಪರೀಕ್ಷೆ ನಡೆಯುವ ಸಮಯ ಅಂತಲೇ ಅನ್ನಬಹುದು. ಇದು ಬೇರೆಯವರ ನಂಬಿಕೆ ಎಂಬ ಬಲವಾದ ಅಸ್ತ್ರವನ್ನೇ ಶತ್ರುಗಳು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಕೂಡ ತುಂಬಾ ಇದೆ. ಈ ನವೆಂಬರ್ ತಿಂಗಳಲ್ಲಿ ಶರೀರದ ಶಕ್ತಿ ಕುಗ್ಗುವ ಸಾಧ್ಯತೆ ಇದೆ. ಶರೀರದ ಶಕ್ತಿ ಕುಗ್ಗಿದಾಗ ಮನಸ್ಸಿನ ಧೈರ್ಯವು ಕುಗ್ಗುತ್ತೆ. ಶರೀರದ ಒಳಗಿನ ಈ ವಾತ, ಪಿತ್ತ, ಕಫಗಳ ಅಸಮತೋಲನದಿಂದ ಸಣ್ಣ ಸಣ್ಣ ಕಾಯಿಲೆಗಳು ಹೆಚ್ಚಾಗುತ್ತೆ. ತಲೆನೋವು, ನಿದ್ರಾಹೀನತೆ, ಆಹಾರ ಆಸಕ್ತಿ ಕಡಿಮೆಯಾಗುವುದು, ಈ ರೀತಿ ಇತ್ಯಾದಿ ಸಮಸ್ಯೆಗಳು ಎದುರಾಗುತ್ತೆ. ಇದೇ ತಿಂಗಳಲ್ಲಿ ಪ್ರಯಾಣ ಅಥವಾ ದೀರ್ಘ ಗಮನೆಯ ಯೋಜನೆಗಳು ಇದ್ದರೆ ಅವುಗಳಲ್ಲಿ ಅಡಚಣೆ ಸಂಭವಿಸಬಹುದು. ಈ ವಾಹನ ಸಂಬಂಧಿತ ಎಚ್ಚರಿಕೆ ಅಗತ್ಯ. ಕುಂಭರಾಶಿಯವರು ನಿರ್ಲಕ್ಷ್ಯದಿಂದ ವರ್ತಿಸಿದರೆ ಸಣ್ಣ ಅಪಘಾತಗಳ ಸಾಧ್ಯತೆ ಕೂಡ ಇದೆ. ಈ ತಿಂಗಳು ಮನಸ್ಸು ಅಸ್ಥಿರವಾಗುವ ಕಾಲವಾಗಿದೆ. ಆತ್ಮವಿಶ್ವಾಸ ತಾತ್ಕಾಲಿಕವಾಗಿ ಕುಗ್ಗಬಹುದು. ನಂಬಿಕೆಯ ವ್ಯಕ್ತಿಗಳಿಂದ ದುರಾಸೆ ಎದುರಾಗುತ್ತೆ. ಒಂಟಿತನದ ಭಾವನೆ ಹೆಚ್ಚಾಗುತ್ತೆ. ಇಂತಹ ಸಂದರ್ಭಗಳಲ್ಲಿ ಧ್ಯಾನ, ಪ್ರಾರ್ಥನೆ, ಮೌನ ಇವುಗಳು ಮನಸ್ಸಿಗೆ ಶಾಂತಿ ನೀಡುತ್ತೆ. ಕೆಲವರು ತಮ್ಮ ಜೀವನದ ಹಾದಿಯ ಬಗ್ಗೆ ಪ್ರಶ್ನೆ ಮಾಡ್ಕೋಬಹುದು, ನಾನು ಏಕೆ ಈ ಕಷ್ಟಗಳನ್ನು ಅನುಭವಿಸುತ್ತಿದ್ದೇನೆ ಎಂದು. ಆದರೆ ಈ ಪ್ರಶ್ನೆಯೊಳಗೆ ಉತ್ತರವೇ ಇದೆ. ಜೀವನದ ಪ್ರತಿ ಕಷ್ಟವೂ ವ್ಯಕ್ತಿಯ ಬೆಳವಣಿಗೆಯ ದಾರಿ. ಈ ಅರಿವು ಇದ್ದರೆ ಕಂಟಕವು ಪಾಠವಾಗುತ್ತೆ. ನವೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರು ಸಾಮಾಜಿಕವಾಗಿ ತಪ್ಪು ಅರ್ಥೈಸಲ್ಪಡುವ ಸಾಧ್ಯತೆ ಕೂಡ ಇದೆ. ಕೆಲವು ಕೆಲಸಗಳಲ್ಲಿ ಅವರ ಉದ್ದೇಶ ಸರಿಯಾದರೂ ಕೂಡ ಇತರರು ಅದನ್ನು ತಪ್ಪಾಗಿ ನೋಡ್ತಾರೆ. ಮಾತಿನ ಅಸಮಂಜಸತೆ, ಅಹಂಕಾರದ ಭಾವನೆ ಮತ್ತು ಅತಿಯಾಗಿ ನಿಷ್ಠಾವಂತರಾದ ಧೋರಣೆಗಳಿಂದ ಅಪಹಾಸ್ಯಕ್ಕೆ ಒಳಗಾಗುವ ಸಾಧ್ಯತೆ ಕೂಡ ಇದೆ. ಸ್ನೇಹಿತರ ವಲಯದಲ್ಲಿಯೂ ಬದಲಾವಣೆಗಳು ಕಂಡುಬರುತ್ತೆ. ಹಳೆಯ ಸ್ನೇಹಗಳು ನಿಧಾನವಾಗಿ ಅಂತರ ಪಡೆಯಬಹುದು. ಹೊಸ ಜನರೊಂದಿಗೆ ಪರಿಚಯವಾಗುತ್ತೆ. ಆದರೆ ವಿಶ್ವಾಸದ ಮಟ್ಟ ಅನ್ನೋದು ತುಂಬ ನಿಧಾನವಾಗಿ ಬೆಳೀತಾ ಹೋಗುತ್ತೆ. ಈ ಕುಂಭರಾಶಿಯ ಜೀವನದಲ್ಲಿ ನವೆಂಬರ್ ತಿಂಗಳು ಪರೀಕ್ಷೆಯ ಸಮಯದಂತೆ ಇರಬಹುದು. ಮನೆಯೊಳಗಿನ ಶಾಂತಿ ಸ್ವಲ್ಪ ಅಸ್ಥಿರವಾಗುತ್ತೆ. ಹಿರಿಯರ ಆರೋಗ್ಯದ ವಿಚಾರದಲ್ಲಿ ಚಿಂತೆಗಳು ಎದುರಾಗುತ್ತೆ. ಪೋಷಕರ ಮಾತುಗಳಲ್ಲಿ ಕೆಲವು ಅಸಮಾಧಾನ ಉಂಟಾಗುತ್ತೆ. ಆದರೆ ಈ ಸಂದರ್ಭದಲ್ಲಿ ವಾದ ವಿವಾದಕ್ಕಿಂತ ಸಹನೆ ಹೆಚ್ಚು ಅಗತ್ಯ. ಹಿರಿಯರ ಆಶೀರ್ವಾದವೇ ಕುಂಭರಾಶಿಯವರ ಜೀವನದ ಆಧಾರ. ದಾಂಪತ್ಯ ಜೀವನದಲ್ಲಿ ಸಂವಹನ ಕೊರತೆ ದೊಡ್ಡ ಸಮಸ್ಯೆಯಾಗುತ್ತೆ. ಕೆಲವರು ತಮ್ಮ ಜೀವನ ಸಂಗಾತಿಯ ಮಾತುಗಳಲ್ಲಿ ಅರ್ಥದ ತಪ್ಪು ಹಿಡಿಯುವ ಸಾಧ್ಯತೆ ಕೂಡ ಇದೆ. ಇದರಿಂದ ವಾಗ್ವಾದಗಳು ಉಂಟಾಗಬಹುದು. ಅಲ್ಪ ವಿಷಯದಿಂದ ದೊಡ್ಡ ತಕರಾರು ಉಂಟಾದರೆ ಅದನ್ನು ತಕ್ಷಣ ಶಮನಗೊಳಿಸುವ ಶಾಂತಿಯುತ ಪ್ರಯತ್ನ ಮಾಡಲೇಬೇಕು. ಪ್ರೀತಿಯ ಆಧಾರ ಬಲವಾಗಿದ್ದರೆ ಯಾವುದೇ ಕಂಟಕವೂ ದೀರ್ಘಕಾಲ ಉಳಿಯುವುದಿಲ್ಲ. ಈ ಮಕ್ಕಳ ಶಿಕ್ಷಣ ಅಥವಾ ಅವರ ವರ್ತನೆಯ ವಿಷಯದಲ್ಲಿ ಚಿಂತೆಗಳು ಎದುರಾಗುತ್ತೆ. ಕೆಲವು ಮಕ್ಕಳಿಗೆ ಅಧ್ಯಯನದ ಆಸಕ್ತಿ ಅನ್ನೋದು ಕಡಿಮೆಯಾಗುತ್ತೆ. ಈ ಪೋಷಕರು ಕೋಪದಿಂದ ಅಥವಾ ಒತ್ತಡದಿಂದ ವರ್ತಿಸಿದರೆ ಅವರ ಮನಸ್ಸು ಮತ್ತಷ್ಟು ಅಸ್ಥಿರವಾಗಬಹುದು. ಈ ಸಮಯದಲ್ಲಿ ಪ್ರೋತ್ಸಾಹ ಮತ್ತು ಸಹಾನುಭೂತಿಯೇ ಸೂಕ್ತ ಮಾರ್ಗ ಅಂತಲೇ ಅನ್ಬಹುದು.
ಈ ಕುಟುಂಬದ ಒಳಗಿನ ಆರ್ಥಿಕ ವ್ಯವಹಾರಗಳ ವಿಷಯದಲ್ಲಿ ಗೊಂದಲ ಉಂಟಾಗುವ ಸಾಧ್ಯತೆ ಕೂಡ ಇದೆ. ವಾರಸುದಾರಿಕೆ ಅಥವಾ ಹಂಚಿಕೆಯ ವಿಷಯಗಳು ತಲೆದೋರುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಕಾನೂನು ಸಂಬಂಧಿತ ದಾಖಲೆಗಳ ಬಗ್ಗೆ ವಿಶೇಷ ಎಚ್ಚರಿಕೆ ಅನ್ನೋದು ಅಗತ್ಯ. ಈ ವಿಶ್ವಾಸಾರ್ಹ ವ್ಯಕ್ತಿಗಳ ಸಲಹೆ ಪಡೆಯುವುದು ಒಳಿತು. ಉದ್ಯೋಗ ಕ್ಷೇತ್ರದಲ್ಲಿ ಕುಂಭರಾಶಿಯವರು ಈ ತಿಂಗಳಲ್ಲಿ ಒತ್ತಡವನ್ನು ಅನುಭವಿಸ್ತೀರ. ಕೆಲಸದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಆದರೆ ಶ್ರದ್ಧೆಗೆ ತಕ್ಕ ಪ್ರತಿಫಲ ಸಿಗದೆ ಸ್ಥಿತಿ ಅನ್ನೋದು ಕಂಡುಬರುತ್ತೆ. ಅಧಿಕಾರಿಗಳಿಂದ ನಿರೀಕ್ಷಿತ ಗೌರವ ದೊರೆಯದಂತೆ ತೋರುತ್ತೆ. ಕೆಲವರಲ್ಲಿ ನಂಬಿಕೆಯ ಸಹೋದ್ಯೋಗಿಗಳ ಈ ಸ್ಪರ್ಧಾತ್ಮಕ ಮನೋಭಾವದಿಂದ ದೂರವಾಗಬಹುದು. ಈ ನವೆಂಬರ್ ಮಧ್ಯದಲ್ಲಿ ಕೆಲಸದ ಒತ್ತಡ ಅತ್ಯಧಿಕವಾಗುತ್ತೆ. ಈ ಸಮಯ ಮಿತಿಯೊಳಗೆ ಕಾರ್ಯಪೂರ್ತಿ ಮಾಡಬಹುದು ಕಷ್ಟವಾಗಬಹುದು. ಈ ಸಂದರ್ಭಗಳಲ್ಲಿ ಮನಸ್ಸಿನ ಸಮತೋಲನ ಅನ್ನೋದು ನೀವು ಕಾಪಾಡಿಕೊಳ್ಳುವುದು ಇಲ್ಲಿ ಅಗತ್ಯ. ಅತಿ ಮುಖ್ಯ ಕ್ರೋಧದಿಂದ ಮಾಡಿದ ಯಾವುದೇ ಒಂದು ನಿರ್ಧಾರ ಈ ಪಶ್ಚಾತ್ತಾಪಕ್ಕೆ ಕಾರಣವಾಗುತ್ತೆ. ವ್ಯವಹಾರ ನಡೆಸುತ್ತಿರುವ ಕುಂಭರಾಶಿಯವರಿಗೆ ಮಾರುಕಟ್ಟೆಯ ಪರಿಸ್ಥಿತಿ ಅಸ್ಥಿರವಾಗುತ್ತೆ. ಈ ಹೊಸ ಒಪ್ಪಂದಗಳು ವಿಳಂಬವಾಗಬಹುದು. ಹಣದ ಹರಿವು ನಿಧಾನಗೊಳ್ಳಬಹುದು. ಗ್ರಾಹಕರ ವಿಶ್ವಾಸ ಕಾಪಾಡಿಕೊಳ್ಳಲು ಹೆಚ್ಚು ಶ್ರಮ ಅನ್ನೋದು ಇಲ್ಲಿ ಬೇಕಾಗುತ್ತೆ. ಒಪ್ಪಂದದ ವಿಷಯದಲ್ಲಿ ತಪ್ಪು ಅರ್ಥೈಸಿಕೊಳ್ಳುವ ಸಾಧ್ಯತೆ ಕೂಡ ಇದೆ. ಈ ಸಮಯದಲ್ಲಿ ಯಾವುದೇ ಹೊಸ ಒಡಂಬಡಿಕೆಗಳಿಗೆ ಸಹಿ ಮಾಡುವ ಮುನ್ನ ಎಲ್ಲ ದಾಖಲೆಗಳನ್ನು ಚೆನ್ನಾಗಿ ಪರಿಶೀಲಿಸಿ. ವ್ಯವಹಾರದಲ್ಲಿ ಸಹೋದರರು ಅಥವಾ ಈ ಕುಟುಂಬ ಸದಸ್ಯರ ಹಸ್ತಕ್ಷೇಪದಿಂದ ಗೊಂದಲ ಅನ್ನೋದು ಉಂಟಾಗುತ್ತೆ. ಹಂಚಿಕೆಯ ವಿಷಯಗಳಲ್ಲಿ ಅಸಮಾಧಾನ ಬೆಳೆಯಬಹುದು. ಇಂತಹ ಸಂದರ್ಭಗಳಲ್ಲಿ ನಿಷ್ಠಾವಂತರ ಸಲಹೆ ಅಗತ್ಯ. ಹಳೆಯ ವ್ಯವಹಾರಗಳಲ್ಲಿ ಪಾವತಿಗಳು ಬಾಕಿಯಾಗಿರುವವರು ತಾತ್ಕಾಲಿಕ ತೊಂದರೆ ಅನ್ನೋದು ನೀಡಬಹುದು. ಧೈರ್ಯ ಕಳೆದುಕೊಳ್ಳದೆ ಕ್ರಮಬದ್ಧವಾಗಿ ಕೆಲಸ ಮಾಡಿದರೆ ಸಮಸ್ಯೆಗಳು ನಿಧಾನವಾಗಿ ನಿವಾರಣೆಯಾಗುತ್ತೆ. ಈ ಪ್ರೀತಿಯ ವಿಷಯದಲ್ಲಿ ನವೆಂಬರ್ ತಿಂಗಳು ಕುಂಭರಾಶಿಯವರಿಗೆ ಅಲ್ಪ ಅಸಮಾಧಾನ ತರುತ್ತೆ. ಸಂಬಂಧಗಳಲ್ಲಿ ನಂಬಿಕೆ ಕುಗ್ಗುವ ಸಮಯ ಇದು. ಪ್ರೀತಿಯವರು ಅದರ ಉತ್ತರ ಪಡೆಯಬಹುದು. ಮಾತಿನ ಅಸ್ಪಷ್ಟತೆಯಿಂದ ಅಥವಾ ಅಹಂಕಾರದ ಕಾರಣದಿಂದ ಗೊಂದಲ ಉಂಟಾಗುತ್ತೆ. ಕೆಲವರು ಪ್ರೇಮದಲ್ಲಿ ಮೌನವಾಗುವ ಸಾಧ್ಯತೆ ಇದೆ. ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಹೆದರುವ ಸ್ಥಿತಿ ಕಾಣುತ್ತೆ. ಆದರೆ ಮೌನ ಪ್ರೀತಿಯ ಶತ್ರು. ಅರ್ಥದ ತಪ್ಪುಗಳನ್ನು ನಿವಾರಿಸಲು ತೆರೆಯಾದ ಸಂಭಾಷಣೆ ಅಗತ್ಯ. ಕೆಲವರಿಗೆ ಹಳೆಯ ಸಂಬಂಧಗಳು ಮತ್ತೆ ನೆನಪಾಗುತ್ತೆ. ಆದರೆ ಅವುಗಳತ್ತ ಹಿಂತಿರುಗುವ ಪ್ರಯತ್ನ ವಿಫಲವಾಗಬಹುದು. ವಿವಾಹಿತರು ತಮ್ಮ ಜೀವನ ಸಂಗಾತಿಯ ನಿರ್ಲಕ್ಷ್ಯದಿಂದ ನೋವು ಅನುಭವಿಸಬಹುದು. ಆದರೆ ಈ ಸಮಯದಲ್ಲಿ ಪ್ರೀತಿಯ ಬಲ ಅನ್ನೋದು ಪರೀಕ್ಷೆಗೆ ಒಳಗಾಗುತ್ತೆ.
ತಾಳ್ಮೆಯುಳ್ಳವರು ಸಂಬಂಧವನ್ನು ಉಳಿಸಿಕೊಳ್ತಾರೆ. ಭಾವನಾತ್ಮಕ ಸ್ಥಿರತೆಯೇ ಈ ಸಮಯದ ಅಗತ್ಯ. ಕುಂಭರಾಶಿಯವರು ಸಾಮಾನ್ಯವಾಗಿ ಆಳವಾದ ಚಿಂತನೆ ಹೊಂದಿರುವವರು. ಈ ನವೆಂಬರ್ನಲ್ಲಿ ಅವರ ಆತ್ಮವಿಕಾಸದ ಹಾದಿಯಲ್ಲಿ ಅಲ್ಪ ಅಡ್ಡಿಗಳು ಉಂಟಾಗುತ್ತೆ. ಧ್ಯಾನದಲ್ಲಿ ಮನಸ್ಸು ನೆಲೆಯಾಗದ ಸ್ಥಿತಿ ಕಾಣಬಹುದು. ಆಧ್ಯಾತ್ಮಿಕ ಆಸಕ್ತಿ ಇದ್ದರೂ ಕೂಡ ಅದನ್ನು ಮುಂದುವರೆಸಲು ಮನಸ್ಸು ಬಲ ಕೊಡದೆ ಇರಬಹುದು. ಸ್ವಲ್ಪ ನಾನು ಎಲ್ಲೋ ತಪ್ಪು ಮಾಡ್ತಾ ಇದ್ದೇನೆ ಅನ್ನೋ ಪ್ರಶ್ನೆ ಅವರಿಗೆ ಮನಸ್ಸಿನಲ್ಲಿ ಅನೇಕ ಬಾರಿ ಮೂಡುತ್ತೆ. ಆತ್ಮ ಸಂಶೋಧನೆಯ ಸಮಯ. ತಮ್ಮೊಳಗಿನ ದೌರ್ಬಲ್ಯವನ್ನು ಅರಿತು ಬದಲಾಯಿಸುವ ಧೈರ್ಯ ತೋರಿಸದೆ ಈ ಕಂಟಕವೇ ಆಧ್ಯಾತ್ಮಿಕ ಬೆಳವಣಿಗೆಯ ಬೀಜವಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.